ಸಂಯೋಜಕ ಸಮಿತಿಯಿಂದ ನಾವೊಂದು ಪತ್ರಿಕೆ ಹೇಳಿಕೆ ಕೊಡಬೇಕಂತ ಇವತ್ತು ಒಂದು ಸಣ್ಣದಾಗಿ ಸೇರ್ಕೊಂಡಿದ್ದೀವಿ. ವಿಚಾರ ಏನಂದರೆ, ರೈತ ಸಂಘಟನೆಯ ಹೆಸರಿನಲ್ಲಿ ಅಧಿಕಾರಿಗಳಿಗೆ ತೊಂದರೆ ನೀಡುತ್ತಿರುವುದು, ಬೆದರಿಸುವುದು, ರೋಲ್ ಕಾಲ್ ಮಾಡ್ತಿರುವ ಬಗ್ಗೆ. ನಾರಾಯಣಗೌಡ ಅಂತ KOLAR ತಾಲೂಕಿನ ಆತ ರೈತ ಮುಖಂಡ ಬಂದು ಸ್ವಯಂ ಘೋಷಿತ ರೈತ ಸಂಘಟನೆಯ ಉಪಾಧ್ಯಕ್ಷ ಅಂತ ಹೇಳ್ಕೊಂಡು ಇಡೀ ರಾಜ್ಯದಲ್ಲಿ ಎಲ್ಲೇ ಒಂದು ಹೋರಾಟ ಆತಂದ ನಾವು ಕಂಡಿಲ್ಲ, ನೋಡಿಲ್ಲ. KOLAR ಜಿಲ್ಲೆಯನ್ನು ಅಡ್ಡ ಮಾಡಿಕೊಂಡು ಅದರಲ್ಲಿ ಪ್ರತ್ಯೇಕವಾಗಿ ಮುಳಬಾಗಲನ್ನು ಮೆನ್ಷನ್ ಮಾಡಿಕೊಂಡು ಇಲ್ಲಿರೋ ಪಾಪ ತಾಲೂಕು ಅಧ್ಯಕ್ಷನ ಯಾರೋ ಕೆಲವರು ಮಾಡಿದ್ದಾರೆ, ತಾಲೂಕಿನ ಪದಾಧಿಕಾರಿಗಳನ್ನ, ಅವ್ರಿಗೂ ಗೊತ್ತಿದ್ರೆ ಒಂದು ಲೆಟ್ರೇಟ್ ಮಾಡ್ಕೊತಾನೆ ಆತನೇ. ಇಲ್ಲಿಗೆ ಬರ್ತಾರೆ, ಒಂದು 10 ಜನ 15 ಜನ ಕರ್ಕೊಂಡು ಹೋಗ್ತಾರೆ, ಒಂದು ತಾಲೂಕು ಒಂದು ಆಫೀಸ್ ಹತ್ರ ಹೋಗ್ತಾರೆ, ಒಂದು ಮನವಿಯನ್ನು ಕೊಡ್ತಾರೆ, ರೋಲ್ ಕಾಲ್ ಮಾಡೋದು ಶುರು ಮಾಡ್ತಾರೆ. ಒಂದು ಎರಡಲ್ಲ, ಪ್ರತಿ ದಿನಾನೂ ಒಂದು ಮನವಿಯನ್ನು ಕೊಡ್ತಾ ಇರ್ತಾರೆ. ಹೈವೇ ಬಂದು ಅಂತಾನೆ, ಮತ್ತೆ ಹೋಗ್ಬಿಟ್ಟು ರಸ್ತೆ ಕೆಲಸಗಳಾಗ್ತಾ ಇಲ್ಲ ಅಂತಾನೆ, ಜಮೀನು ಒತ್ತುವರಿ ಆಗಿದೆ ಅಂತಾನೆ, ಅಲ್ಲಿ ಹೋಗಿ ಮನವಿ ಕೊಡ್ತಾನೆ. ಪ್ರತಿಯೊಂದು ಜಾಗದಲ್ಲೂ ಒಂದು ಮನವಿ ಕೊಡೋದು, ಆತನೇನಾದ್ರೂ ಕೊಟ್ಟರೆ ಮುಗಿಸ್ಬಿಡೋದು. ಮತ್ತೆ ಅದನ್ನ ಪ್ರಶ್ನೆನೇ ಇಲ್ಲ, ಏನಾಗಿದೆ ಎತ್ತಾಗಿದೆ ಇವೆಲ್ಲ ಏನೂ ಇಲ್ಲ, ಬರೀ ರೋಲ್ ಕಾಲ್, ಅಧಿಕಾರಿಗಳು ಎದುರಿಸೋದು, ಒಂದು ಮನವಿ ಕೊಡೋದು, ಆತನೇನಾದ್ರೂ ಗಿಟ್ಪಾಟ್ ಮಾಡ್ಕೊಡೋದು. ಗೊಬ್ಬರದ ಅಂಗಡಿಗೆ ಹೋಗ್ತಾನೆ, ಇದು ಎಕ್ಸ್ಪೈರ್ಡ್ ಆಗಿದೆ, ಇದು ಮತ್ತೆ ಇದು ಯಾವುದು ಕಳಪೆ ಒಂದು ಮೆಡಿಸಿನ್ ಅಂತ ಹೇಳ್ತಾನೆ. ಆ ಅಂಗಡಿ ಅವ್ರ ಹತ್ರ ಹೋಗ್ತಾನೆ, ಆತನ ಮತ್ತೆ ಆತನ ಅಂಗಡಿ ಮೇಲೆ ಯಾವುದೇ ಒಂದು ಕ್ರಮ ಜರುಗಿಸಲ್ಲ. ಆದ್ಮೇಲೆ ಏನು ಅವ್ರ ಕಮಿಟ್ಮೆಂಟ್ ಆದರೆ ಮತ್ತೆ ಅದನ್ನು ಬಿಟ್ಬಿಡ್ತಾನೆ. ಯಾವುದಾದ್ರೂ ಇಲಾಖೆಯಲ್ಲಿ ತಿಂಗಳಿಗೆ ಏನಾದರೂ ಅವ್ರು ಮಾಮೂಲಿ ಕೊಟ್ಟಿಲ್ಲ ಅಂದರೆ ಅಲ್ಲೊಂದು ಆದ್ಮೇಲೆ ಒಂದು ಮನವಿ ಕೊಡ್ತಾನೆ, ಮುಗ್ಬಿಡ್ತಾರೆ. ನಾನು ನೇರವಾಗಿ ನಾರಾಯಣಗೌಡ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಇವತ್ತು, ಎಷ್ಟು ನೀವು ಹೋರಾಟಗಳು ಮಾಡಿದ್ದೀರಾ, ಎಷ್ಟು ಜನಕ್ಕೆ ನೀವು ರೈತರಿಗೆ ನ್ಯಾಯ ಒದಗಿಸ್ಕೊಟ್ಟಿದ್ದೀರಾ, ಎಷ್ಟು ಜನಕ್ಕೆ ಭೂಮಿ ಒದಗಿಸ್ಕೊಟ್ಟಿದ್ದೀರಾ, ಎಷ್ಟು ಜನಕ್ಕೆ ಮನೆಗಳನ್ನು ಒದಗಿಸ್ಕೊಟ್ಟಿದ್ದೀರಾ, ದಯವಿಟ್ಟು ಮುಖಾಮುಖಿ ಚರ್ಚೆಗೆ ಬರ್ಬೇಕಂತ ಈ ಮುಖಾಂತರ ನಾನು ಅವ್ರಿಗೆ ನೇರವಾಗಿ ಪ್ರಶ್ನೆ ಹಾಕ್ತಾ ಇದ್ದೀನಿ. ನೀನು ನಿಜವಾದ ಹೋರಾಟಗಾರನಾಗಿದ್ರೆ ಬನ್ನಿ, ಮೀಡಿಯಾದ ಸಮ್ಮುಖದಲ್ಲಿ ಮುಖಾಮುಖಿ ಚರ್ಚೆ ಮಾಡೋಣ. ನಿನ್ನ ಹೋರಾಟಗಳ ಹಾದಿ ಏನಿದೆ, ನಿನ್ನ ದಾರಿ ಯಾವ ರೀತಿ ಹೋಗ್ತಾ ಇದೆ, ತಾಲೂಕು ಅಧಿಕಾರಿಗಳನ್ನ ಒಳ್ಳೆ ಕೆಲಸ ಮಾಡಬೇಕು. ರೈತರ ಕೆಲಸಗಳು ಸುಮಾರು ವರ್ಷಗಳಿಂದ ಬಿದ್ದೋಗಿದೆ, ಹಾಳು ಬಿದ್ದಿದೆ, ಅಂತ ಕೆಲಸಗಳು ಮಾಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಆ ಒಳ್ಳೆ ಕೆಲಸಗಳು ಮಾಡೋ ಹೋಗೋರ್ನ ಅವ್ರಿಗೆ ಅಡ್ಡಿ ಹಾಕೋದು ಏನಪ್ಪ ಇವೆಲ್ಲ ನಿನ್ನ ಕೆಲಸಗಳು, ಇವೆಲ್ಲ ಸರಿ ಇಲ್ಲ. KOLAR ಜಿಲ್ಲೆಯಿಂದ, ಅದು ಮುಳಬಾಗಿಲು ತಾಲೂಕಿನಲ್ಲಿ ಹೋರಾಟದ ತವರೂರಿದು. ನಾವೆಲ್ಲ ಹೋರಾಟಗಾರರಿಂದ ಜೀವಂತವಾಗಿದ್ದೀವಿ, ನಮ್ಮ ಇತಿಹಾಸ ಇದೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ KOLAR ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಸುಮಾರು ಜನ, ಅನೇಕ ಜನ ಮುಖಂಡರಿದ್ದಾರೆ, ದಲಿತ ಮುಖಂಡರು.
ಯಾವುದೇ ಒಂದು ಇಲಾಖೆ ಹತ್ರ ಹೋಗ್ಬಿಟ್ಟು ರೋಲ್ ಕಾಲ್ ಇಲ್ಲ. ಇವತ್ತು ಹಸಿರು ಸಾಲ್ವೆ ಹಾಕೊಂಡು ನೀವು ರೋಲ್ ಕಾಲ್ ಇಲ್ದಿದ್ದೀರಾ, ಇದು ಸಮಂಜಸ ಅಲ್ಲ, ಇದು ನಿಮ್ಗೆ ಶೋಭೆ ಅಲ್ಲ. ಇವೆಲ್ಲ ಬಿಟ್ಬಿಡಿ, ಒಳ್ಳೆ ಕೆಲಸಗಳು ಮಾಡೋರ್ಗೆ ಅವಕಾಶ ಮಾಡಿಕೊಡಿ. ಇಂಥ ಒಂದು ಪುರಾಣಿ ಕೆಲಸಗಳು ಮಾಡ್ಕೊಂಡು ನೀನು ಪದೇ ಪದೇ ಈ ಒಂದು ಸ್ಟೇಟ್ಮೆಂಟ್ ಮಾಡಿಕೊಂಡು ಜನರಿಗೆ ತೊಂದರೆ ನೀಡ್ತಾ ಇದ್ರೆ ನಿನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಅನೇಕ ವರ್ಷಗಳಿಂದ ರೈತರ ಸಮಸ್ಯೆಗಳು ತಾಲೂಕು ಆಫೀಸಿನಲ್ಲಿ ಸೆಡ್ಡೆ ಇದು ಬಿದ್ದಂಗೆ ಬಿದ್ದಿದೆ, ಲಾಟ್ಗಳು ಬಿಟ್ಟಿದೆ. ಎಷ್ಟು ಸಮಸ್ಯೆ ಬಗೆಹರಿಸಿದ್ದೀರಾ? ತಾಲೂಕು ಆಫೀಸಲ್ಲಿ ಯಾವುದೋ ಒಂದು ಆವಾಗ ಕೆಲವರು ಇವರಿದ್ರು ಏಜೆಂಟ್ಗಳಿದ್ರು, ಕೆಲವು ಅಧಿಕಾರಿಗಳನ್ನ ಅಡ್ಜಸ್ಟ್ಮೆಂಟ್ ಇಟ್ಕೊಂಡಿದ್ದಾರೆ, ಅವ್ರ ಕೈಯಿಂದನೇ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಅವನ್ನೇ ಕರ್ಸ್ಕೊಂಡು ಮತ್ತೆ ಇದು ಮಾಡ್ಕೊಡ್ತಾರೆ. ಮೊನ್ನೆ ತಾನೇ ಸುಣ್ಣ ಬಣ್ಣ ಅಂತ ಒಂದು ಇದು ತಹಸೀಲ್ದಾರ್ ಒಬ್ಬ ನಮ್ಮ ಯಾರೋ ಇದಕ್ಕೆ ಮುಂಚೆ ಇದ್ರಲ್ಲ BR Munengappa, BR Munengappa ಅವರಿದ್ದಾಗ ತಹಸೀಲ್ದಾರ್ದು ಯಾವುದೋ ಒಂದು ಸಬ್ಜೆಕ್ಟ್ ಎತ್ಕೊಂಡು ಹೋಗಿ 25 ಲಕ್ಷ ರೂಪಾಯಿ ಸುಣ್ಣ ಬಣ್ಣ ಹಾಕ್ತಾರೆ. 25 ಲಕ್ಷ ಆಗತ್ತೆ, ಅದಕ್ಕೆ 5 ಲಕ್ಷನೂ ಖರ್ಚು ಮಾಡಿರಲ್ಲ. ನೀನು ಕಾಂಟ್ರಾಕ್ಟ್ ಏಜೆಂಟಾ, ನೀನು ರೈತ ಮುಖಂಡನ, ನೀನು ಹೋರಾಟಗಾರನ? ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೀನು ಹೋರಾಟ, ನಿಜವಾದ ಹೋರಾಟ ಹಾದಿಯಲ್ಲಿದ್ರೆ ಬಾಪ, ಇಲ್ಲ ಅಂದರೆ ವಿನಾಕಾರಣ ನೀನು ಇದೇ ಥರ ನೀನು ಸ್ಟೇಟ್ಮೆಂಟ್ ಮಾಡಿಕೊಂಡು ಪ್ರತಿದಿನ ಹೋರಾಟ ಮಾಡಿದ್ರೆ ಎಷ್ಟು ಜನ ನಿನ್ನ ಜೊತೆಯಲ್ಲಿ ರೈತರಿದ್ದಾರೆ, ನನ್ಗೆ ಗೊತ್ತಿರುವ ಎಷ್ಟೋ ಜನ ಈ ತಾಲೂಕಿನಲ್ಲಿ ನಿಮಗೆ ಜಿಲ್ಲೆಯಲ್ಲಿದ್ದಾರೆ, ಈ ತಾಲೂಕಲ್ಲಿದ್ದಾರೆ. ಎಷ್ಟು ಜನಕ್ಕೆ 100 ಎಕರೆ ಅಲ್ಲಿ ಅಕ್ರಮ ಆಗಿದೆ, 50 ಎಕರೆ ಇಲ್ಲಿ ಭೂಮಾಲೀಕರು ಹಂಚ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದೀಯಾ? ನಿನ್ನ ಜೊತೆಯಲ್ಲಿ ಯಾರ್ಯಾರು 1 ಎಕರೆ 2 ಎಕರೆ ಮಾಡ್ಕೊಟ್ಟಿದ್ಯಾ? ಹಾಕು 57 ಹಾಕು ಮೇಡಮ್. ಈ ತರ ಇಲ್ಲ ಯಾರಿದ್ರೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗೆ ಹೋಗ್ಬಿಟ್ಟು ಈ ತರ ನಮ್ಮ ಕಡೆಯಿಂದ ಒಂದು 4 ಜನ ರೈತರಿಗೆ 57 ಹಾಕ್ಸಿದ್ದೀನಿ, ನಮ್ಮವ್ರಿಗೆ ಒಂದು ಜಮೀನು ಅಷ್ಟು ಮಾಡ್ಕೊಡು, ಇಲ್ಲ ಜೊತೆಯಲ್ಲಿರೋರಿಗೆ ಮನೆಗಳಿಲ್ಲ, ಒಂದು 4 ಜನಕ್ಕೆ ಮನೆಗಳು ಇಸ್ಕೊಡು. ಇವು ಬಿಟ್ಬಿಟ್ಟು ನೀನು ನಿನ್ನ ಒಂದು ಸ್ವಾರ್ಥಕ್ಕೆ ಅವನು ಬರೀ ಬಲಿಪಶುಗಳು ಮಾಡಿಕೊಂಡು ನಮ್ಮ ತಾಲೂಕಿನ ರೈತ ಮುಖಂಡರನ್ನ ನೀನು ಇಂಪ್ರೂವ್ಮೆಂಟ್ ಆಗ್ತಾ ಇದೆಯಾ. ನಿನ್ನ ಒಂದು ಬೆಳವಣಿಗೆ ನಮ್ಗೇನು ತೊಂದರೆ ಇಲ್ಲ, ಆದರೆ ಅಧಿಕಾರಿಗಳನ್ನ ಬೆದರಿಸೋದು, ನಿಷ್ಠಾವಂತ ಅಧಿಕಾರಿನ ಫ್ರಾಡ್ ಅವರಿದ್ರೆ ಅವ್ರ ಶಿಕ್ಷೆಗೆ ಅನುಭವಿಸ್ಲಿ, ನಮ್ಗೆ ಬೇಕಾಗಿಲ್ಲ. ಆದರೆ ನಿಷ್ಠಾವಂತ ಅಧಿಕಾರಿಗಳಿಗೆ ಕೆಲಸ ಮಾಡೋರಿಗೆ ತೊಂದರೆ ಮಾಡಬಾರ್ದಂತ ಈ ಮೂಲಕ ನಾನು ಒಂದು ಕರೆಯನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಸವಾಲಾಗಿ ನೀವು ಸ್ವೀಕರಿಸಿ ಮುಂದೆ ಒಂದು ದಿನ ನಿಗದಿಪಡಿಸಿ ಬರಲೇಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನೀನು ಇದೇ ಥರ ಸ್ಟೇಟ್ಮೆಂಟ್ಗಳು ಮಾಡ್ತಾ ಇದ್ರೆ ಕೆಲವು ಯೂಟ್ಯೂಬಲ್ನ ಪ್ರೆಸ್ಸು ಕೆಲವರು ಅದಕ್ಕೆ ಇದ್ದಾರೆ. ಅವ್ರ ಕೆಲಸ ಏನಂದ್ರೆ ಏನೇ ಒಂದು ಸ್ಟೇಟ್ಮೆಂಟ್ ಆಗಲಿ, ಬೆಳಗ್ಗೆ ಎದ್ದ ತಕ್ಷಣ ನಾರಾಯಣಗೌಡ ಒಂದು ಸ್ಟೇಟ್ಮೆಂಟ್, ಒಂದಿನ ಏನೋ ಟಮಾಟೆ ಇಟ್ಕೊಂಡಿರ್ತಾನೆ, ಇನ್ನೊಂದಿನ ಬದನೆಕಾಯಿ ಇಟ್ಕೊಂಡಿರ್ತಾನೆ, ಇನ್ನೊಂದಿನ ಮಣ್ಣು ಇಟ್ಕೊಂಡಿರ್ತಾನೆ.
ನಾರಾಯಣಗೌಡ್ರೆ ನಮಸ್ಕಾರ.
ಹಾ, ನಮಸ್ಕಾರ
ಸರ್. ಈಗ ಒಂದು ನಿಮ್ಮ ಮೇಲೆ ಒಂದು ಆರೋಪ ಮಾಡಿದ್ದಾರೆ.
ಹೌದು
ವಿಚಾರ ಏನಪ್ಪಾ ಅಂದ್ರೆ, ನಾರಾಯಣಗೌಡರು ಹೋರಾಟಗಳು ಸುಳ್ಳು, ನಾರಾಯಣಗೌಡರ ಹೋರಾಟ ಅದು ಒಂಥರ ರೋಲ್ ಕಾಲ್ ಹೋರಾಟಗಳು, ನಾರಾಯಣಗೌಡರು ಮುಳಬಾಗಿಲು ಬಂದು ರೋಲ್ ಕಾಲ್ ಮಾಡಕ್ ಬರ್ತಾರೆ ಅಂತ ಒಂದು ಆರೋಪ ಮಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಸ್ಪಷ್ಟನೆ ಏನಿರ್ಬೋದು?
ಸರ್? ಈಗ ನಾವೊಂದು ಮಾತು ಹೇಳ್ತೀವಿ ಏನ್ ಸರ್?
ಹೇಳಿ ಹೇಳಿ ಸರ್.
ನಾವು ರೈತ ಪರ ಹೋರಾಟಗಾರರು. ಯಾಕೋ ಏನೋ ಏನ್ ಸರ್, KOLAR ಜಿಲ್ಲೆಯಲ್ಲಿ ಹಸಿರು ಟವಾಲ್ ಕಂಡ್ರೆ ಅಧಿಕಾರಿಗಳಿಗೂ ಅಷ್ಟೇ, ಬೇರೆ ಹೋರಾಟಗಾರರಿಗಷ್ಟೇ ಏನೋ ಭಯ ಹುಟ್ಟಿಸ್ಬಿಟ್ಟಿದ್ದ ಕಂಡಿದೆ.
ಹಾ ಹಾ
ಯಾಕಂದ್ರೆ ನಮ್ಮ ಹೋರಾಟ ರೈತ ಪರ, ಕೂಲಿ ಕಾರ್ಮಿಕರ ಪರ, ದೀನ ದಲಿತ ಪರ ಇರ್ತದೆ.
ಹಾ
ನಾನು ಮುಳಬಾಗಿಲಲ್ಲಿ ಹೋರಾಟ ಮಾಡಬಾರ್ದು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದ ಗಣತಂತ್ರದಲ್ಲಿ ಯಾವುದೇ ವ್ಯಕ್ತಿ ಹಳ್ಳಿಯಿಂದ ಡೆಲ್ಲಿವರೆಗೂ ಎಲ್ಲಾನು ಹೋರಾಟ ಮಾಡ್ಬೋದು.
ಹ್ಮ್
ಇದು ಹೋರಾಟದ ಹಕ್ಕು, ನಮ್ಮ ಬಾಬಾ ಸಾಹೇಬ್ ಕೊಟ್ಟಿರುವ ಹಕ್ಕು.
ಹ್ಮ್
ಇವತ್ತು ದಲಿತ ಸಂಘರ್ಷ ಸಮಿತಿಯ ನಮ್ಮ ಮೆಕ್ಯಾನಿಕ್ ಸೀನಣ್ಣನವರು ಹಿರಿಯರವರು, ಓಕೆನಾ?
ಹ್ಮ್ ಹ್ಮ್
ಆದ್ರೆ ಇವತ್ತು ಅವ್ರೇನ್ ನನ್ನ ಮೇಲೆ ಆರೋಪ ಮಾಡಿದ್ದಾರೆ, ಕೆಲವು ಅಧಿಕಾರಿಗಳನ್ನು ಕೈ ಕಟ್ಕೊಂಡು ನಿರಂತರವಾಗಿ ಒಂದು ಮನವಿಗಳು ಕೊಟ್ಕೊಂಡು ಕೈಯಲ್ಲಿ ಮಣ್ಣು ಎತ್ಕೊಂತಾನೆ, ಇಲ್ಲಪ್ಪ ಇದು ಏನು ಕ್ರಿಮಿನಾಶಕ ಕೀಟ ಎತ್ಕೊಂತಾನೆ, ಗಿಡ ಎತ್ಕೊಂತಾನೆ, ಆ ಗಿಡ ಎತ್ಕೊಂಡು ಒಂದು ಪ್ರತಿದಿನ ಒಂದ್ ಏನೋ ಒಂದು ಹೋರಾಟ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್
ಹೋರಾಟ ಮಾಡಿ ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡ್ತಾರೆ ಅಂತ ಆರೋಪ ಮಾಡಿದ್ದಾರೆ.
ಹ್ಮ್ ಹ್ಮ್
ಸಾಕ್ಷಿ ಇದೆಯಾ? ನಾನು ಯಾವ ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡಿದ್ದೀನಿ, ಯಾವ ಅಧಿಕಾರಿಗಳಿಂದ ತಗೊಂಡಿದ್ದೀನಿ?
ಹ್ಮ್ ಹ್ಮ್
ನೀವು ಆರೋಪ ಮಾಡಕ್ ಮೊದಲು ಸ್ಪಷ್ಟತೆ ಯಾಕೆ ಕೇಳಿಲ್ಲ?
ಹ್ಮ್
ನಾನು ಕೇಳ್ತಾ ಇರೋದಂದ್ರೆ, ದೇವರಾಯ ಸಮುದ್ರ ಕಂದಾಯ ವೃತ್ತದ ಈ ಒಂದು ಕಲ್ಲು ಬಂಡೆಗಳ ಮೇಲೆ ಏನ್ ಕಾಂಪೌಂಡ್ ಹಾಕಿದ್ದಾರೆ, ಅದನ್ನು ತೆರವುಗೊಳಿಸಿ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಅದು ನಿರಂತರವಾಗಿ ನಂದು ಹೋರಾಟ ನಡೀತಾನೆ ಇದೆ.
ಹ್ಮ್
ಇವತ್ತು ಏನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೀತಾರಂತ ಕಾಮಗಾರಿಗಳು ಆಮೆಗತಿಯಲ್ಲಿ ನಡೀತಾ ಇದೆ, ಅದರ ವಿರುದ್ಧ ಧ್ವನಿ ಎತ್ತಬಾರ್ದ?
ಹ್ಮ್ ಹೌದು.
ಈಗ ಯಾವುದೇ ಒಂದು ಕಳಪೆ ಔಷಧಿ ಇರ್ಬೋದು, ನಕಲಿ ಬಿತ್ತನೆ ಬೀಜ ಇರ್ಬೋದು, ಮಾರಾಟ ಮಾಡೋ ಅಂಗಡಿಗಳ ವಿರುದ್ಧ ದೂರು ಕೊಡಬಾರ್ದ?
ಹ್ಮ್
ನಾನು ಒಬ್ಬ ಪ್ರಗತಿಪರ ರೈತನಾಗಿ 20 ಎಕರೆ ವ್ಯವಸಾಯ ಮಾಡ್ತಾ ಇದ್ದೀನಿ. ನನ್ನ ಕಷ್ಟ ಏನಂತೆಲ್ಲ ನಮ್ಗೆಲ್ಲ ಗೊತ್ತು. ಒಬ್ಬ ರೈತನ ಕಷ್ಟ ರೈತ ಪರ ಹೋರಾಟಗಾರನಿಗೆ ತಿಳಿಬೇಕಾದ್ರೆ ಅವನು ಫಸ್ಟ್ ವ್ಯವಸಾಯಗಾರನಾಗಿರ್ಬೇಕು.
ಹ್ಮ್
ಇದು ನಿರಂತರವಾಗಿರೋ ಜೊತೆಗೆ ನಮ್ಮ ಹೋರಾಟದಲ್ಲಿ ಉರುಳಿಲ್ಲ ಅಂತ ಹೇಳಿದ್ರಲ್ಲ, 20 ವರ್ಷದಿಂದ ನಿರಂತರವಾಗಿ ನಾನು ಹೋರಾಟ ಮಾಡ್ತಾ ಇದ್ದಾಗ ಇವರ ಕಣ್ಣಿಗೆ ನಾನು ಬಿದ್ದಿಲ್ವಾ?
ಹ್ಮ್ ಹ್ಮ್
ನಮ್ಮ ರೈತ ಪರ ಹೋರಾಟ ಅಲ್ವಾ?
ಹ್ಮ್ ಹ್ಮ್
ಇದೇ ಟಿ ಕುರುಬರಳ್ಳಿ, ಎಲ್ಲಿ ಬೈರ್ಕೂರು ಹೋಬ್ಳಿ ಟಿ ಕುರುಬರಳ್ಳಿಯಲ್ಲಿ ನಿರಂತರವಾಗಿ ಅಲ್ಲಿನ ಕುರಿಗಾಯಿಗಳಿಗೆ 10,000 ಕುರಿ ಇರುವಂತಹ ನಾಯಕ ಜನಾಂಗಕ್ಕೆ ಅದು ಬಲಾಢ್ಯರು ಒತ್ತುವರಿ ಮಾಡ್ಕೊಂಡಿದ್ದ 65 ಎಕರೆ ಗೋಮಾಳವನ್ನು ಮೀಸಲಿಟ್ಟು ಏನು ತಹಸೀಲ್ದಾರ್ ಪ್ರವೀಣ್ ಅವರಿದ್ದಾಗ ಬೋರ್ಡ್ ಹಾಕಿದ್ದೀನಿ.
ಹಾ
ಅವತ್ತು ನಾರಾಯಣಗೌಡನ ಹೋರಾಟ ಸುಳ್ಳ?
ಹ್ಮ್ ಹ್ಮ್
ಅದೇ ರೀತಿ ಕಳಪೆ ಪಪ್ಪಾಯಿ ಕೊಟ್ಟು ಗಿಡ ಕೊಟ್ಟು ನಾಷ್ಟ ಆದಾಗ ಅದೇ ರೈತನಿಗೆ 1 ಲಕ್ಷ ರೂಪಾಯಿ ಪರಿಹಾರ ಕೊಡ್ಸಿದೀನಿ. ಇಂತಹ ನೂರಾರು ಪ್ರಕರಣಗಳ ಜೊತೆಗೆ ಏನ್ ಚೆನ್ನೈ ಕಾರಿಡಾರ್ಗೆ ಹೋಗಿದೆ, ಏತ್ರಳ್ಳಿ ಚಿಕ್ಕನಹಳ್ಳಿ, ಆ ಒಂದು ಗಡಿ ಭಾಗದ ರೈತರು ನಮಗ ಪರಿಹಾರನೇ ಬರಲ್ಲ, ನಾವಿನ್ನೇನು ನಿಷ್ಕ್ರಿಯ ಬಿಡು ಅಂತ ಹೇಳಿ ಕೆಲವು ಹೋರಾಟಗಾರರು ಅವ್ರಿಗೆ ಪಾಪ ದಿಕ್ ತಪ್ಪಿಸಿಬಿಟ್ಟಿದ್ರು. ನಿಮ್ಮ ಹೋರಾಟ ಏನೋ ನೀವು ಅಮೌಂಟ್ ಕೇಳಕ್ ಹೋದ್ರೆ ನಿಮ್ ಜೈಲ್ಗೆ ಹಾಕ್ತಾರೆ ಅಂತ ಹೇಳಿ. ಅಂತಹ ಸಂದರ್ಭದಲ್ಲಿ ನಿರಂತರವಾಗಿ 2 ವರ್ಷ ಹೋರಾಟ ಮಾಡಿ 10ರಿಂದ 10 ಕೋಟಿ ಈಗಾಗಲೇ ಕೊಡ್ಸಿದ್ದೀನಿ. ಇನ್ನು 3 ಕೋಟಿ ರೂಪಾಯಿ DC ಅವರು ಆರ್ಡರ್ ಮಾಡಿದ್ದಾರೆ. ಈಗ 13 ಕೋಟಿ ರೂಪಾಯಿ ಹೋರಾಟ ಮಾಡಿ ಕೊಟ್ಟಿರೋ ನಾರಾಯಣಗೌಡರು ಮತ್ತೆ ನಮ್ಮ ತಂಡ, ಅಂದ್ರೆ ಮುಳಬಾಗಿಲು ತಂಡ. ಅವಾಗ ನಾರಾಯಣಗೌಡರು ಹೋರಾಟ ಮಾಡಿಲ್ಲ, ನಾರಾಯಣಗೌಡರು ಹೋರಾಟ ಉರ್ಲಿಲ್ಲ ಅಂತ ಹೇಳಿ ಮೆಕ್ಯಾನಿಕ್ ಸೀನ್ ಅನ್ನೋರ್ಗೆ ಗೊತ್ತಿಲ್ವಾ? ನೀವು ಯಾವುದೇ ಒಂದು ಆರೋಪ ಮಾಡಿ, ಆರೋಪ ಮಾಡುವಾಗ ಸತ್ಯಾಸತ್ಯತೆ ದಾಖಲೆಗಳ ಸಮೇತ ಮಾಡಿ, ನಾವು ನಿಮ್ಗೆ ಚಿರಋಣಿ ಆಗಿರ್ತೀವಿ. ನಾನ್ ತಪ್ಪು ಮಾಡಿದ್ರೆ ನಾನು ಏನ್ ಶಿಕ್ಷೆ ಕೊಟ್ಟರು ಅನ್ಭೋಗ್ಸಕ್ ನಾನು ರೆಡಿ ಇದ್ದೀನಿ. ಅದನ್ನ ಬಿಟ್ಟು ಇವತ್ತು ಪಿ ನಂಬರ್ ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಿಮಗೂ ಗೊತ್ತಿದೆ, ಈ KOLAR ಇದೇನು ಮುಳಬಾಗಿಲು ತಾಲೂಕಲ್ಲಿ 2600 ಅಕ್ರಮ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ ರಾಜಶೇಖರ್ ಮತ್ತು ಶೋಭಿತಾ ಅವಧಿಯಲ್ಲಿ.
ಹೌದು,
ಅದನ್ನ ತನಿಖೆ ಮಾಡ್ಲೇಬೇಕು ಅಂತೇಳಿ ಅಂದಿನ ವೆಂಕಟೇಶಪ್ಪ ಅಂತಿದ್ದ ತಹಶೀಲ್ದಾರ್ ಅವ್ರಿಗೆ ಹೇಳಿದ್ರು. ಅವರು ಲೋಕಾಯುಕ್ತ ಏನೋ ಪ್ರಾಬ್ಲಮ್ ಆಗಿ ಹೊರಟೋದ್ರು. ಆ ನಂತರ ಮೇಡಮ್ ಅವ್ರು ಬಂದ್ರು, ಓಕೆನಾ. ಮೊನ್ನೆ ಏನು ಒಂದು 15 ದಿನದ ಹಿಂದೆ ನಡೆದಂತಹ KDP ಸಭೆಯಲ್ಲಿ ಯಾವುದೇ ಕಾರಣಕ್ಕೂ ಈ 2600 ಅಕ್ರಮ ಸಾಗುವಳಿ ಚೀಟಿ ತನಿಖೆ ಮಾಡೋವರೆಗೂ ದರ್ಖಾಸ್ತ್ ಕಮಿಟಿಯಲ್ಲಿ ಒಂದು ಕೂಡ ಮಂಜೂರು ಮಾಡಲ್ಲ ಅಂತ. ಅದು ನಿಮ್ಮ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮಗಳಲ್ಲಿ ಇದೆ.
ಹೌದೌದು.
ಅದರ ವಿರುದ್ಧ ಈಗ ಪಿ ನಂಬರ್ ಮಾನ್ಯ ಕಂದಾಯ ಸಚಿವರ ಆದೇಶದಂತೆ ಪಿ ನಂಬರ್ ದುರಸ್ತಿ ಮಾಡಲು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆದೇಶ ಕೊಟ್ಟರು, ಎಲ್ಲಾ ತಾಲೂಕುಗಳು ಪಿ ನಂಬರ್ ಅದಾಲತ್ ಮಾಡಿ ಅಂತೇಳಿ. 2600 ಬೇಕು ಸಾಗುವಳಿ ಚೀಟಿ ಇದ್ದಾಗ, ನೀವು ದರ್ಖಾಸ್ತ್ ಕಮಿಟಿನೂ ಇದ್ದಾಗ ನಾವೇನು ಮಾಡಿದ್ರಂದ್ರೆ ಪಿ ನಂಬರ್ ದುರಸ್ತಿನ ಜನಸಾಮಾನ್ಯರಿಗೆ ಅಂದ್ರೆ ಕಟ್ಟ ಕಡೆಯ ಗಡಿಭಾಗದ ರೈತರಲ್ಲಿ ಜಾಗೃತಿ ಮೂಡಿಸ್ರಿ. ಇದು ಕೋಟಿ ಕೋಟಿ ವ್ಯವಹಾರ ಕುದಿಸುವ ಪಿ ನಂಬರ್ ದುರಸ್ತಿ ಆಗಿದೆ. ಇವತ್ತು ಬಡವರದು ಯಾರು ಪಿ ನಂಬರ್ ಮಾಡ್ತಾ ಇಲ್ಲ, 1 to 5 ಈಗ ಮಾಡ್ತಾ ಇರೋದೆಲ್ಲ ಬಲಾಢ್ಯಗಿರೋದು ಅಂತೇಳಿ ನಿರಂತರವಾಗಿ ಒಂದು 10 ವಿಡಿಯೋ ಬಿಟ್ಟೆ ನಾನು. ಅದನ್ನು ಪ್ರಾಮಾಣಿಕವಾಗಿ ಬಿಟ್ಟೆ. ಏನು ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ ಹಾಗೂ ಪ್ರಾಮಾಣಿಕವಾಗಿ ಕೆಲಸ ಮಾಡೋ ತಹಶೀಲ್ದಾರ್ ಅವರೇ ಮತ್ತೆ ಸರ್ವೆ ಇಲಾಖೆಯವರೇ, ದಯವಿಟ್ಟು ಬಡ ರೈತರ ಪಿ ನಂಬರ್ ಅನ್ನು ದುರಸ್ತಿ ಮಾಡುವಾಗ ಯಾವುದೇ ಲಂಚವಿಲ್ಲದೆ, ಭ್ರಷ್ಟಾಚಾರ ಇಲ್ಲದೆ, ದಲ್ಲಾಳಿಗಳ ಆರ್ಭಟ ಇಲ್ಲದೆ ಮಾಡಿ ಅಂತೇಳಿ ಹಾಕಿದ್ದೀನಿ. ಅದು ಏನಾಯ್ತು ಅಂದ್ರೆ ಇವತ್ತು ಅದೇ ನನ್ಗೆ ಮುಳುವಾಯ್ತು. ನಮ್ಮ ಸಮೃದ್ಧಿ ಮಂಜಣ್ಣವರು ಒಂದ್ ಹತ್ರ ಯಾವ್ದೋ ಮದುವೆ ಕಾರ್ಯಕ್ರಮದಲ್ಲಿ ಸಿಕ್ಕಿದ್ರು. ಏ ನೀನ್ ಮುಳುಬಾಗ್ಲಲ್ಲಿ ಜಾಸ್ತಿ ಹೋರಾಟ ಮಾಡ್ತೀಯಪ್ಪ, ಏನ್ ಯಾವಾಗ ಬಂದು ಮುಳುಬಾಗ್ಲಲ್ಲಿ ಸಾಯ್ತೀಯ ಅಂದ್ರು. ಆದ್ರೂ ನಾನು ಗೌರವದಿಂದ ಆಯ್ತು ಬಿಡೋಣ ಅಂತೇಳಿ ಬಂದ್ಬಿಟ್ಟೆ.
ಆಮೇಲೆ ಇದು ಆದ ನಂತರ ಒಂದು ವಾರದ ಹಿಂದೆ ನಮ್ಮ ರಾಜೇಶ್ ಅವರು ಮತ್ತೆ ನಮ್ಮ ಬಂಗಾರಿ ಮಂಜಣ್ಣವರು
ಶಾಸಕರು ಹೇಳಿರೋದೇನಂದ್ರೆ, ಈಗ ಏನೇ ಪ್ರಾಬ್ಲಮ್ ಹೋರಾಟಗಳಾದ್ರೆ ಅಟ್ಲೀಸ್ಟ್ ನಮ್ಮ ಮುಳಬಾಗಲಲ್ಲಿ ಶಾಸಕರಿದ್ದಾರಲ್ವಾ, ಅವ್ರ ಗಮನಕ್ಕೆ ತರಿಸಬಹುದಲ್ಲ ಅಂತ.
ಹೌದು, ನಾನು ನಮ್ಮ ವಿಡಿಯೋ ಮುಖಾಂತರ ತರಿಸಿದೀನಿ, ಮತ್ತೆ ಏನ ಹತ್ರ ಮುಖಾಮುಖಿ ಮಾತಾ ನಾನು ಸಮೃದ್ಧಿ ಮಂಜಣ್ಣವ್ರ ಹತ್ರ ನಾನು ಅವ್ರ ಮೇಲೆ ಆರೋಪ ಮಾಡ್ತಾ ಇಲ್ಲ. ಆದ್ರೆ ಇದು ಕಂದಾಯ ಏನು ದೇವರಾಯ ಸಮುದ್ರ ಕಂದಾಯ ಇರುತ್ತೆ, ಸರ್ವೆ ನಂಬರು 77/11 ಅಲ್ಲಿ 11 ಎಕರೆ 29 ಗುಂಟೆ ಕೆರೆ ಅಂತ ಇರ್ತದೆ. ಅದನ್ನ ರೀಸರ್ವೆ ಅಂದ್ರೆ ಹೊಸ ಸರ್ವೆ ನಂಬರ್ ಮಾಡಿ 35 ಅಂತ ಮಾಡ್ತಾರೆ. 35 4 ಎಕರೆ 29 ಗುಂಟೆ ಅಂತ ಕೊಡಿಸ್ತಾರೆ. ಇನ್ನು 9 ಎಕರೆ 29 ಗುಂಟೆನ ನಂಜಮ್ಮ ಅನ್ನೋರ ಮುಖಾಂತರ ಯಾರೋ ಆಂಧ್ರ ಅವರ ಮೂಲದವರು ಸತೀಶ್ ಅನ್ನೋರ್ಗೆ ಕಡತ ರೆವಿನ್ಯೂ ಪಿ ನಂಬರ್ ದುರಸ್ತಿ ಮಾಡಿ ಪಾಣಿ ಕೊಡಿಸ್ತಾರೆ. ಅದನ್ನ ನಮ್ಮ ಅನ್ನದಾತ ಗ್ರೂಪ್ ಅಂತಿದೆ, ಅದರಲ್ಲಿ ಚರ್ಚೆ ಆಯ್ತು. ಅದರಲ್ಲಿ ತಹಶೀಲ್ದಾರ್ ಅವರು ಸ್ವಲ್ಪ ಕಾರಾರವಾಗಿ ನಮ್ಮ ನಳಿನಿ ಗೌಡರು ಅವರು ಮತ್ತೆ ನಮ್ಮ ಟೀಮ್ ಅನ್ನು ಇದ್ ಮಾಡ್ಕೊಂಡ್ರು. ಮತ್ತೆ ಆಯ್ತು. ಮತ್ತೆ ಏನಾಯ್ತಂದ್ರೆ ಆ ಒಂದು ಪಿ ನಂಬರ್ ದುರಸ್ತಿ ಏನ್ ಎತ್ಕೊಂಡೆ ಅದನ್ನ ಎತ್ಕೊಂಡಿದ್ದೆ, ಈಗ ನಿನ್ ಬಿಟ್ರೆ ಇನ್ನು ಪಿ ನಂಬರ್ ದುರಸ್ತಿ ಮಾಡುವಲ್ಲಿ ಕೆಲವು ದಳ್ಳಾಳಿಗಳಿದ್ದಾರೆ ಅಲ್ಲಿ, ಎಲ್ಲಿ ಇವಾಗ ತಾಲೂಕ್ ಆಫೀಸಲ್ಲಿ ಪಿ ನಂಬರ್ ದುರಸ್ತಿ ಮಾಡೋದಕ್ಕೆ. ಯಾಕಂದ್ರೆ ಬಂಗಾರ ಇದಲ್ವಾ ಸರ್, ಈಗ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರೋದು. ನೀವು ನೋಡಿದ್ರೆ ಒಂದ್ಸರಿ ಬಂದಿದ್ದೀರಾ ಯಾವ ಕಲ್ಲು ಬಂಡೆಗಳು ಏನ್ ಹಾಕಿದ್ದಾರೆ ಅಂತ ಹೇಳಿ. ಇವತ್ತು ಸರ್ಕಾರಿ ಆಸ್ತಿಗಳನ್ನು, ಇದು ಗೋಮಾಳ ಇರ್ಬೋದು, ಗುಂಡು ತೋಪು ಇರ್ಬೋದು, ಕೆರೆ ಇರ್ಬೋದು, ಮತ್ತೆ ಕಲ್ಲು ಬಂಡೆಗಳನ್ನು ಉಳಿಸುವಂತ ಜವಾಬ್ದಾರಿ ರೈತ ಮತ್ತೆ ದಲಿತ ಪರ ಕೂಲಿ ಕಾರ್ಮಿಕರ ಹೋರಾಟಗಾರರ ಮೇಲಿದೆ. ಇವತ್ತು ಮೆಕ್ಯಾನಿಕ್ ಸೀನಣ್ಣವರು ನನ್ನ ಮೇಲೆ ಮಾಡೋರ ಆರೋಪಕ್ಕೆ ಸತ್ಯಕ್ಕೆ ದೂರವಾದ ವಿಚಾರ.
ಇಲ್ಲ, ಒಂದು ವೇಳೆ ಮೆಕ್ಯಾನಿಕ್ ಶ್ರೀನಿವಾಸ್ ಅವರಾಗ್ಲಿ ಅವರ ತಂಡ ಆಗ್ಲಿ ನಾಳೆ ದಿವಸ ಸಾಕ್ಷಿ ಸಮೇತ ಅದನ್ನ ಬಹಿರಂಗ ಪಡಿಸಿದ್ರೆ
ನಾನು ಜನತೆ ಏನು ಶಿಕ್ಷೆ ಕೊಡ್ತಾರೋ ಅದಕ್ಕೆ ಅನುಭವಿಸೋಣ ನಾನು ನಡೀತಿ.
ಈಗ ನಿಮ್ಮಿಬ್ಬರ ಸಂವಾದ, ಯಾಕಂದ್ರೆ ನೀವು ನಾಳೆ ದಿವಸ ಈಗ ಏನಪ್ಪಾ ಅಂದ್ರೆ ರೈತ ಹೋರಾಟಗಾರರು ನಾರಾಯಣಗೌಡ ಮುಳಬಾಗಲಲ್ಲಿ ಇದ್ದಾರೆ. ಇಲ್ಲಿ ಎಲ್ಲೋ ಕಡೆ ನಾರಾಯಣಗೌಡರು ಮುಳಬಾಗ್ಲಲ್ಲಿ ಕೋಲಾರಿಂದ ಬೇರೆ ಬೇರೆ ತಾಲೂಕು ಹೋಗ್ತೀರಾ, KOLAR ಮುಳಬಾಗಿಲಿಗೆ ಬಂದು ಇಲ್ಲಿ ಒಳ್ಳೆ ಆಸ್ತಿ ಮಾಡೋದಕ್ಕೆ ಇಲ್ಲ ಅಧಿಕಾರಿಗಳನ್ನ ರೋಲ್ ಕಾಲ್ ಮಾಡೋದಕ್ಕೆ ಬರ್ತಿದ್ದಾರೆ ಅಂತ ಒಂದು ಇದ್ ಮಾಡ್ತಿದ್ದಾರೆ, ಆರೋಪ ಮಾಡ್ತಿದ್ದಾರೆ.
ಅಲ್ಲ ಸರ್, ಈಗ ನಾನು ಮುಳಬಾಗಿಲು ಒಂದೇ ಸೀಮಿತ ಆಗಿಲ್ಲಲ್ಲ, ಶ್ರೀನಿವಾಸಪುರದಲ್ಲೂ ಹೋರಾಟ ಮಾಡಿದೀನಿ, ಕೋಲಾರಲ್ಲೂ ಮಾಡಿದೀನಿ, ಮಾಲೂರಲ್ಲೂ ಮಾಡಿದೀನಿ, KGF ಅಲ್ಲೂ ಮಾಡಿದೀನಿ, ಬಂಗಾರಪೇಟೆನೂ ಮಾಡಿದೀನಿ. ನಾನು ಜಿಲ್ಲೆ
ಇಲ್ಲ, ನಿಮ್ಮ ಹೋರಾಟಕ್ಕೆ ನಿಮ್ಮ ದನಿ ಕುಗ್ಗಿಸುವಂತಹ ಕೆಲಸನ
ಅಲ್ಲ, ಖಂಡಿತವಾಗ್ಲೂನು ನಾರಾಯಣಗೌಡನೇ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ? ನಾರಾಯಣಗೌಡನು ಹಾಕೋ ಹಸಟು ವಾಲ್ ಕಂಡ್ರೆ ಭಯನಾ? ಇಲ್ಲ, ನಾನು ನೇರ ನೇರ ಮಾತಾಡ್ತೀನಿ, ನಾನು ಯಾವ್ದು ಮುಚ್ಚು ಮರೆ ಇಟ್ಕೊಳ್ಳಲ್ಲ. ಇವತ್ತು ಅಧಿಕಾರಿಗಳ ವಿರುದ್ಧ ಯಾವುದೇ ಅಧಿಕಾರಿ ಇವ್ರಿಗೆ ಹೇಳುವ ಬದಲು ಅವರೇ ನೇರವಾಗಿ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ SP ಸಾಹೇಬ್ರಿಗೆ.
ಹೌದು.
SP ಸಾಹೇಬರು ಕೊಡ್ಬೋದಾಗಿತ್ತಲ್ಲ.
SP DC ಕೊಡ್ಬೋದಿತ್ತು.
ಆಯ್ತು, ಈಗ ನೀವು ನಮ್ಮ ಮೆಕ್ಯಾನಿಕ್ ಶ್ರೀನಣ್ಣವ್ರಿಗೆ ನಿಮ್ಮ ಮಾಧ್ಯಮ ಮುಖಾಂತರ ಒಂದು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ.
ಹಾ.
ಅದೇ ತಾಲೂಕು ಕಚೇರಿ ಮುಂದೆ 2 ತಿಂಗಳ ಹಿಂದೆ ನೀವೊಂದು ಹೋರಾಟ ಮಾಡಿದ್ರಿ.
ಹ್ಮ್. ಹ್ಮ್.
ಹೋರಾಟ ಮಾಡಿ ಒಂದು ವಾರ ಅಲ್ಲಿಗೆ ನಮ್ಮ ಜನಪ್ರಿಯ ಶಾಸಕರು ಬಂದಿದ್ರು, ಅಧಿಕಾರಿಗಳು ಬಂದಿದ್ರು. ಅವಾಗ ಅಲ್ಲಿನ ಅಧಿಕಾರಿಗಳು ಪ್ರಾಮಾಣಿಕರು, ಭ್ರಷ್ಟರಲ್ಲ ಅಂತ ನಿಮ್ಗೆ ಗೊತ್ತಾಗಿಲ್ವಾ? ಅಲ್ಲಿಗೆ ನೀವು ಹೋರಾಟ ಮಾಡಿದ್ರೆ ಪ್ರಾಮಾಣಿಕತೆ, ನಾನು ಹೋರಾಟ ಮಾಡಿದ್ರೆ ವರ್ಕಲ್ಲ.
ಹ್ಮ್.
ಇವತ್ತು ನಕಲಿ ಬಿತ್ತನೆ ಬೀಜ, ಕೀಟನಾಶಕಗಳ ಬಗ್ಗೆ ಹೋರಾಟ ಮಾಡಿ ದೂರು ಕೊಟ್ರೆ ಅಂಗಡಿಗಳವರನ್ನ ದುಡ್ಡು ಕೊಡ್ತಾರ
ಹ್ಮ್. ಹೌದು ಬಿಡಿ.
ಸರ್? ನಾವ್ ಕೇಳೋದು ಈಗ ನಾರಾಯಣಗೌಡರನ್ನ ತುಳಿಬೇಕು.
ಹಾ. ಹಾ.
ಯಾವ ರೀತಿ ತುಳಿಬೇಕು? ಇದು ಯಾರನ್ನೂ ಇದ್ ಮಾಡಕ್ಕಾಗಲ್ಲ. ಈಗ ಅವರು ಹಿರಿಯ ಹೋರಾಟಗಾರರು, 25 ವರ್ಷಗಳ ಹಿಂದೆ ಅವರು ನಮ್ಮ ಚಂದ್ರಮೌಳಿ ಅವ್ರ ಜೊತೆ ಇದ್ರು, ಯಾರು ಮೆಕ್ಯಾನಿಕ್ ಶ್ರೀನಣ್ಣವರು.
ಹ್ಮ್.
ಅವತ್ತಿಂದ ನನ್ಗೆ ಪರಿಚಯ. ಇದುವರೆಗೂ ಧ್ವನಿ ಎತ್ತದ್ದು ಆಯ್ತು. ನಾನು ಈಗ ಮಧ್ಯಾಹ್ನ ಅವ್ರು ನನ್ನ ಮೇಲೆ ಆರೋಪ ಮಾಡಿದ್ರಲ್ಲ, ಆರೋಪ ಮಾಡಿದಾಗ ನಾನು ಫೋನ್ ಕರೆ ಮಾಡಿದೆ ಮೆಕ್ಯಾನಿಕ್ ಶ್ರೀನಣ್ಣವ್ರಿಗೆ, ಹಿರಿಯರಿಗೆ ನಮಸ್ಕಾರಣ ಅಂದೆ.
ಹ್ಮ್. ಹ್ಮ್. ಹ್ಮ್.
ಯಾರಪ್ಪ ಅಂದ, ನಾರಾಯಣಗೌಡ್ರಣ್ಣ ರೈತ ಸಂಘ ಅಂದೆ. ಏನ್ ಗೌಡ್ರೆ ಅಣ್ಣ?
ಹ್ಮ್.
ಅಣ್ಣ ನೀವು ಪ್ರೆಸ್ ಮೀಟ್ ಮಾಡಕ್ ಮೊದಲು ನಾರಾಯಣಗೌಡ್ರೆ ಬನ್ನಿ ಇಲ್ಲಿದೆ, ನಿಮ್ ಮೇಲೆ ಆರೋಪ ಇದೆ ಅಂತೇಳಿ ಮುಖಾಮುಖಿ ಚರ್ಚೆ ಮಾಡ್ಬೋದಲ್ಲ, ನಾನು ಈಗ್ಲೇ ಬರ್ತಾ ಇದ್ದೀನಿ, ಸೌಂದರ್ಯ ಸರ್ಕಲ್ ಬನ್ನಿ ಮುಖಾಮುಖಿ ಕೂತ್ಕೊಳ್ಳೋಣ ಅಂತ ಕೇಳಿದೆ.
ಹ್ಮ್. ಹ್ಮ್.
ಅವ್ರೇನ್ ಹೇಳಿದ್ರು ಗೊತ್ತಾ?
ಹ್ಮ್.
ನನಗೆ 2 ದಿನ ಟೈಮ್ ಕೊಡು, ನಾವೆಲ್ಲ ಚರ್ಚೆ ಮಾಡ್ಬಿಟ್ಟು ಆಮೇಲೆ ಮಾಡ್ತೀರ ಅಂತೇಳಿ.
ಹ್ಮ್. ಹ್ಮ್.
ನಾನು ಇನ್ನೊಂದು ಹೇಳ್ತೀನಿ, ನಿಮ್ಮ ಮಾಧ್ಯಮ ಮುಖಾಂತರ ಮುಳಬಾಗಿಲು ಜನತೆಗೆಲ್ಲ, KOLAR ಜಿಲ್ಲೆಯ ಎಲ್ಲಾ ಜನತೆಗೂ, ರೈತ ಕೂಲಿ ಕಾರ್ಮಿಕರ ಒಂದು ಜನತೆಗೆ, ನಾರಾಯಣಗೌಡ ಯಾವುದೇ ಹೋರಾಟಕ್ಕೆ ಕೈ ಹಾಕಿದ್ರು ಸೋಲು ಅನ್ನೋದಿಲ್ಲ.
ಹ್ಮ್.
ಆ ಸೋಲು ಕಾಣದ ಹಿನ್ನೆಲೆಯಲ್ಲಿ ಇವತ್ತು ಕೆಲವು ಸಂಘಟನೆಗಳು ಅಯ್ಯೋ ಏನಪ್ಪಾ ನಾರಾಯಣಗೌಡರು ಒಂದು ಏನೋ ಮನವಿ ಕೊಡ್ತಾರೋ, ಏನೋ ಒಂದು ಹೋರಾಟ ಮಾಡ್ತಾರೋ ಅಂತೇಳಿ ಯಾಕೆ ಇದು ಮಾಡ್ತಾರೋ ಅಂತ ನನಗಂತೂ ಗೊತ್ತಿಲ್ಲ. ಆದ್ರೆ
ಅಂದ್ರೆ ಅವರ ಆರೋಪದಲ್ಲಿ ಇನ್ನ ಒಂದು ಮಾತಾಡಿದ್ರು, ಆರೋಪದಲ್ಲಿ ಯಾವುದೇ ಒಂದು ಹೋರಾಟಕ್ಕೆ ಕೈ ಹಾಕಿದಾಗ ಅದನ್ನ ಪೂರ್ಣ ಮಾಡದಿರ ಅರ್ಧಕ್ಕೆ ಸಾಗಿದ ಯಾವ ತಕ್ಕೆ ಅಂತ ಕ್ವಶನ್ ಮಾರ್ಕ್ ಅವ್ರದ್ದು.
ಅಲ್ಲ ಸರ್, ಈಗ
ಒಂದು ಅರ್ಜಿ ಕೊಡ್ತಾರೆ, ಆ ಅರ್ಜಿ ಪೂರ್ಣ ಆಗಿದೆಯಾ ಇಲ್ವಾ, ಇಲ್ಲ ಆ ಕೆಲಸ ಏನಾಗಿದೆ ಏನು ಅಂತ, ಅದರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಲಾಭ ಆಗಿದೆ, ಎಷ್ಟು ನಷ್ಟ ಆಗಿದೆ ಅನ್ನೋದನ್ನ ಅದನ್ನು ಪೂರ್ಣ ಮಾಡಿ ಹೇಳಲ್ಲಲ್ವಾ?
ಹೌದು, ನನ್ನ ಕೇಳಿದಾರೆ ಅವರು, ನಾನು ಎಷ್ಟು ಹೋರಾಟ ಮಾಡಿದ್ದೀನಿ, ಹೋರಾಟದಲ್ಲಿ ಯಶಸ್ಸು ಸಿಕ್ಕಿದೆಯಲ್ಲ ಅಂತೇಳಿ.
ಹಾ.
ಈಗ ಚೆನ್ನೈ ಕಾರಿಡಾರ್ದಲ್ಲಿ ನಾನು ಕೈ ಹಾಕಿದ್ದೆ, ಯಶಸ್ಸು ಕಾಣ್ತಾ ಇಲ್ಲ ಅದು.
ಹ್ಮ್. ಹ್ಮ್. ಹ್ಮ್.
ಇವತ್ತು ನಾಳೆ ಅವರು ಬರ್ತಾರೆ, ಯಾಕಂದ್ರೆ ಒಬ್ರು ಕಣ್ಣಿಲ್ಲ, ಒಬ್ರಿಗೆ ಗಂಡ ಇಲ್ಲ.
ಹಾ. ಹ್ಮ್.
ಅಲ್ಲಿ ಬಡ ರೈತರಿಗೆ ನ್ಯಾಯ ಕೊಡಿಸಿ ನಾನು ಕೈ ಹಾಕಿದ ಮೇಲೆ 13 ಕೋಟಿ ರೂಪಾಯಿ ಏನು ಫ್ರೀ ಆಗಿ ಕೊಟ್ಬಿಡ್ತಾರ?
ಹೌದು ಬಿಡಿ.
ನೀನ್ ಕೇಳ್ದ ಆಯ್ತು, ನೀವಾಗ ದಲಿತ ಪರ ಸಂಘಟನೆಯ ನನ್ನ ಮೆಕ್ಯಾನಿಕ್ಸ್ ಒಂದಿದೆ ನಾರಾಯಣಗೌಡ್ರೆ, ನೀವು ಯಾವ್ದು ಇದು ಯಾವ್ದು ಚೆನ್ನೈ ಕಾರಿಡಾರ್ ಕೈ ಹಾಕಿದ್ರಲ್ಲ, ಏನಾಯ್ತು ಅಂತ ನೀವು ಕೇಳಿದ್ರ?
ಹ್ಮ್. ಹ್ಮ್.
ಆಯ್ತು, ಇವತ್ತು ನಾನೊಬ್ಬನೇ ಕಣ್ಣು ಕಾಣಿಸ್ತಾ ಇರೋದಾ? ಬೇರೆ ಸಂಘಟನೆಗಳು ಯಾರು ಕಣ್ಣು ಕಾಣಿಸ್ತಲ್ವಾ? ಯಾರು ಬೇರೆ ಹೋರಾಟ ಮಾಡ್ತಲ್ವಾ? ಅವ್ರು ಯಾಕೆ ನೀವು ಬೆಸರ್ ಮಾಡ್ತಲ್ಲ?
ಅಂದ್ರೆ ನಾರಾಯಣ್ ಗೌಡ್ರೆ ಒಬ್ಬರೇ ರೈತ ಟವಾಲ್ ಹಾಕೊಂಡು ನಾರಾಯಣ್ ಗೌಡ್ರೆ ಒಬ್ಬರೇ ಫೋಕಸ್ ಆಗ್ತಾ ಇದ್ದಾರೆ. ಅದಕ್ಕೆ ನಾರಾಯಣ್ ಗೌಡ್ರಲ್ಲಿ ಏನೋ ಮುಳಬಾಗಲಲ್ಲಿ ಏನೋ ಇದೆ
ಅಲ್ಲ ಅಲ್ಲ, ಇದು ಸರ್ ಮುಳಬಾಗಿಲು ನಾನು ಟಾರ್ಗೆಟ್ ಮಾಡಿಲ್ಲ ಸರ್.
ಹ್ಮ್
ನಾನಲ್ಲಿ ಹೇಳ್ತೀನಿ ಕೇಳಿ, ಇಡೀ KOLAR ಜಿಲ್ಲಾದ್ಯಂತ ನಾವು ವಿಡಿಯೋ ಮಾಡಿದಾಗ ಆಯ್ತು, ಮುಳಬಾಗ್ಲಲ್ಲ ನಾನು ವಿಡಿಯೋ ಮಾಡಿರ್ಬೋದು, ಆದ್ರೆ KOLAR ಜಿಲ್ಲೆಗೆ ಸಂಬಂಧಪಟ್ಟಂತ ಇರ್ತದೆ ಅದು.
ಹ್ಮ್ ಹ್ಮ್
KOLAR ಜಿಲ್ಲಾ ಸಂಬಂಧ ಈಗ ಏನು ಇದು ಪಶು ಇಲಾಖೆ, ಪಶು ಇಲಾಖೆಯಲ್ಲಿ ಇವತ್ತು ದರಖಾಸ್ತು ಕಮಿಟಿಗೆ ಏನ್ ಮಾಹಿತಿ ಕೊಡ್ತಾರೆ ಅಂದ್ರೆ, ಒಂದು ಹಳ್ಳಿಯಲ್ಲಿ 10 ಹಸ ಇದ್ರೆ 2 ಹಸ ಕೊಡ್ತಾ ಇದ್ದಾರೆ.
ಹಾ ಹೌದು
ಏನು ಆ 2 ಹಸನೇ ಇರೋದು, 10 ಹಸ ಇಲ್ಲ ಅಂತೇಳಿ. ಯಾಕಂದ್ರೆ ದರಖಾಸ್ತು ಮುಖಾಂತರ ಜಮೀನ್ ಮುಂದ್ ಬರ್ಲು. ಇನ್ನೊಂದು ಮೆಕ್ಯಾನಿಕ್ಸ್ ಅನ್ನೋರು ಇನ್ನೊಂದು ಕೇಳಿದ್ರು, ನಿನ್ನ ಜೊತೆಯಲ್ಲಿರೋರಿಗೆ 57 ಫಾರಂ ಹಾಕ್ಸಿ ಅವ್ರಿಗೆ ಬಡವರು 2 ಎಕರೆ ಕೊಡು, 3 ಎಕರೆ ಕೊಡು, ಕೊಡಿಸ್ಬೋದಾಗಿತ್ತಲ್ಲ ನಾರಾಯಣಗೌಡ್ರೆ, ನೀವ್ ಯಾಕೆ ಕೊಡ್ಸಿಲ್ಲ ಅಂತೇಳಿ.
ಹೌದು, ಮಂಜೂರು ಮಾಡ್ಬೇಕು. ಹ್ಮ್ ಹ್ಮ್
ನಾನು ಇವತ್ತು ಅರ್ಜಿ ಹಾಕ್ಸ್ತೀನಿ, ಅರ್ಜಿ ಹಾಕಿ ತಹಸೀಲ್ದಾರ್ನ ಕೇಳ್ತೀನಿ, ನಮ್ಮ ಸಂಘಟನೆ ಅವ್ರು ಕೊಡಿ ಅಂತೇಳಿ.
ಹ್ಮ್ ಹ್ಮ್
ಅದಕ್ಕೇನ್ ಆರೋಪ ಮಾಡ್ತಾರೆ ಗೊತ್ತಾ? ನಾರಾಯಣಗೌಡರು ಹಸುಟವಲ್ ಹಾಕೊಂಡ್ಬಂದು ಇಲ್ಲಿ ಗೋಮಾಳ ಜಮೀನಲ್ಲಿ 57 ಹಾಕ್ಸಿ ಅವರು ಸಂಘಟನೆ ಅವ್ರಿಗೆ ಮಂಜೂರು ಮಾಡ್ಕೊಟ್ರಂತೆಲ್ಲ ಆರೋಪ ಮಾಡಲ್ವಾ ನೀವು?
ಹ್ಮ್ ಹ್ಮ್
ಅದರ ಜೊತೆಗೆ ಇನ್ನೊಂದು ಹೇಳಿದ್ರು, ನಾರಾಯಣಗೌಡರು ಕಾಂಟ್ರಾಕ್ಟ್ ಮಾಡ್ಕೊಂಡು 25 ಲಕ್ಷ ರೂಪಾಯಿ ತಗೊಂಡು ಇದಕ್ಕೆ ಏನೋ ಸುಣ್ಣ ಬಣ್ಣ ಬರ್ಸಿದ್ದಾರೆ ಅಂತೇಳಿ.
ಹ್ಮ್
ಏನಕ್ಕೆ ಕೇಳಿ, ಆ ತಾಲೂಕ್ ಆಫೀಸ್ಗೆ.
ಹಾ
ಅದಕ್ಕೆ ಪ್ರೂಫ್ ತಗೊಂಬಂದ್ ಕೊಡ್ಲಿ.
ಹ್ಮ್
ನಾನು ಅದಕ್ಕೆಲ್ಲ ನೋಡಿ ಸರ್,
ಅಲ್ಲ, ತಾಲೂಕು ಆಫೀಸ್ಗೆ ಸುಣ್ಣ ಬಣ್ಣ ಬಳಸೋದು ನೀವಾ?
ನಾನಂತೆ ಹೇಳ, ವಿಡಿಯೋದಲ್ಲಿ ಕೇಳಿಸ್ಕೊಳ್ಳಿ.
ಹಾ ಹಾ ಅಲ್ಲ, ನೀವು ಕಾಂಟ್ರಾಕ್ಟ್ರಾ ಸರ್?
ಅಲ್ಲ ಸರ್, ನನಗೆ ಕಾಂಟ್ರಾಕ್ಟ್ ಅನ್ನೋ ಬುದ್ಧಿನೇ ಇಲ್ಲ.
ಹಾ
ನಾನೇನಿದ್ರು ವ್ಯವಸಾಯ. ನನ್ನ ಹೋರಾಟಕ್ಕಾಗಿ ನನ್ನ ಕುಟುಂಬದವರು 1 ಎಕರೆ ಹೂ ಬಿಟ್ಟಿದ್ದಾರೆ, ಏನು ರೋಜು ಹೂ 1 ಎಕರೆ.
ಅಲ್ಲ, ಹಾಂ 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 ಹಾಂ
ಅದ್ರಲ್ಲಿ ಏನನ್ನ ಬಂದ್ರೆ ನಂದೇ ಹೋರಾಟಕ್ಕ ಬಾ, ಬೇಕಾದ್ರೆ ಸಾಕ್ಷಿ ಸಮೇತ ನಾನು ಕರ್ಕೊಂಡು ನಮ್ಮೂರಲ್ಲಿ ನೋಡ್ತೀನಿ ನಾನು.
ಹ್ಮ್
ಅಲ್ಲಲ್ಲ, ಒಂದ್ ಹೇಳ್ತೀನಿ ಕೇಳಿ ಸರ್, ಆರೋಪ ಮಾಡೋದು ನನ್ನ ತುಳಿಬೇಕಂತ ಹೇಳಿದ್ರೆ ಆಗಲ್ಲ ಅದು, ಓಕೆನಾ?
ಹ್ಮ್
ಇವತ್ತು ನಿಮ್ಮ ಬಾಯಲ್ಲಿ ನಾರಾಯಣಗೌಡರು ಭ್ರಷ್ಟರು, ನಾರಾಯಣಗೌಡ ರೋಲ್ ಕಾಲು, ನಾರಾಯಣ ಬ್ಲಾಕ್ ಫೈಲ್ ಅಂತ ಹೇಳ್ತಾ ಇದ್ದೀರಲ್ಲ, ನೀವೊಬ್ಬ ಹೋರಾಟಗಾರರಲ್ವಾ?
ಹ್ಮ್ ಹ್ಮ್
ನಿನ್ನ ವಿರುದ್ಧ ನಾನೇನಾನ ಈ ತರ ಮಾತಾಡಿದೆ ಜನತೆ ಏನಂತಾರೆ? ನೀವ್ ಯಾಕೆ ಅವತ್ತು ನನ್ನ ಮಧ್ಯೆ ತಿರುಗಿ ಬೀಳಲ್ವಾ?
ಹೌದು. ಹ್ಮ್ ಈಗ ನಾಳೆ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ನೀವು ನಮ್ಮ ಒಂದು ವೇದಿಕೆಯನ್ನ ಸೃಷ್ಟಿ ಮಾಡಿದ್ರೆ ನೀವು ಮಾತಾಡೋದ್ರಲ್ಲಿ ಎಷ್ಟು ನಿಜಾಂಶ ಇದೆ, ಅದಕ್ಕೆ ನೀವು ರೆಡಿ ಇದ್ದೀರಾ?
ಅಲ್ಲ, ನಾವು ಕೇಳ್ತಾರೆ ನೋಡಿ ಸರ್. ಸರ್ ಖಂಡಿತವಾಗ್ಲೂ ಈಗಲೇ ಬಾ ಅಂತೇಳಿ ಈಗಲೇ ಬರ್ತೀನಿ.
ಹ್ಮ್
ನಾನು ಮಧ್ಯಾಹ್ನನೇ ಮೆಕ್ಯಾನಿಕ್ಸ್ ಅನ್ನೋರು ಕೇಳಿದ್ದೀನಿ, ಅಣ್ಣ ಎಲ್ಲಿದೆ ಹೇಳು ಬರ್ತಾ ಇದ್ದೀನಿ, ಆರೋಪ ಮಾಡೋದು ತಪ್ಪಲ್ಲ, ಇದ್ರ ಹಿಂದೆ ಏನಿದೆ ಈಚೆ ಬರ್ಬೇಕಲ್ಲ ಸರ್.
ಹಾ ಹ್ಮ್ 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 ಹೌದೌದು
ಈಗ ಯಾರನ್ನೋ ನನ್ಗಾಗ್ದೋನು 10 ಜನ ಕರ್ಕೊಂಡ್ಬಿಟ್ಟು ನಾರಾಯಣಗೌಡ ಹಂಗೆ ನಾರಾಯಣಗೌಡ ಹಿಂಗೆ ಹೇಳಿಸ್ಬಾರ್ದು, ವಿತ್ ದಾಖಲೆ ಇರ್ಬೇಕು. ಇವಾಗ ನಾನು ನಿನ್ನ ಹತ್ರ ಮಾತಾಡ್ತಾ ಇದ್ದೆ, ನಿಮ್ಮ ಹತ್ರ ಆಡಿಯೋ ರೆಕಾರ್ಡ್ ಆಗ್ತಾ ಇದೆ.
ಹೌದು, ರೆಕಾರ್ಡ್ ಮಾಡಿ ನಿಮ್ಗೆ ಹೇಳೇ ಮಾಡಿಸ್ತಾ ಇದ್ದೀನಿ ಸರ್, ನನ್ನ ಇದಲ್ಲ.
ಅಲ್ಲ, ವಿತ್ ರೆಕಾರ್ಡ್ ಆಗ್ತಾ ಇದೆ.
ಹಾಂ
ಬಟ್ ಏನ್ ಗೊತ್ತಾ, ಈಗ ಅವ್ರು ಕರ್ಕೊಂಡ್ಬಂದು ನನ್ ಮೇಲೆ ಆರೋಪ ಮಾಡಿಸ್ತಾರಲ್ಲ, ಅವ್ರ ಹತ್ರ ರೆಕಾರ್ಡ್ ಇರ್ಬೇಕು.
ಈಗ ರೋಡಲ್ಲಿ ಹೋಗೋರನ್ನೆಲ್ಲ ಕರ್ಕೊಂಡ್ಬಿಟ್ಟು ನಾರಾಯಣಗೌಡ ಹಂಗೆ ನಾರಾಯಣಗೌಡ ಹಿಂಗೆ ಅಂತ ಹೇಳಿ ಒಪ್ಪಕ್ಕಾಗುತ್ತಾ ಸರ್?
ಎಲ್ಲಿ ಒಪ್ಪಕ್ಕಾಗುತ್ತೆ? ನೂರ್ ನೂರು ಸಾವಿರ ಸಾವಿರ ಸುಳ್ಳು ಹೇಳ್ಬೋದು, ಆದ್ರೆ ನಮ್ಗೆ ಯಾರು ಹೇಳಿದ್ದಾರೆ, ಇಂಥವರಿಂದ ನಮ್ಗೆ ಮಾಹಿತಿ ಬಂದಿದೆ, ಇಂಥ ಅಧಿಕಾರಿಯಿಂದ ನಮ್ಗೆ ಮಾಹಿತಿ ಸಿಕ್ಕಿದೆ ಅಂತ ಆರೋಪ ಸಾಬೀತು ಮಾಡ್ಲೇಬೇಕಾಗುತ್ತೆ, ಮಾಡ್ಲೇಬೇಕು.
ಈಗ ಮಾಡ್ಬೇಕಲ್ಲ. ಈಗ ನಾರಾಯಣಗೌಡನು ತಪ್ಪು, ನಾರಾಯಣಗೌಡ ಮುಳಬಾಗ್ಲಲ್ಲಿ ಹೋರಾಟ ಮಾಡಬಾರ್ದು ಅಂತ ಹೇಳಿ ಎಲ್ಲ ಕಾನೂನಿಲ್ಲ.
ಇಲ್ಲ.
ಅಲ್ಲಿಗೆ ನೀನು KOLAR ಮುಳಬಾಗ್ಲು ಬಿಟ್ಟು KOLAR ಬರಲ್ವಾ? ಅಲ್ಲ, ಬರಲ್ವಾ ಸರ್?
KOLAR ಬರ್ತಾರೆ, ಬೆಂಗಳೂರು ಬರ್ತಾರೆ. ಹೋರಾಟ ಅನ್ನೋದು ಎಲ್ಲಿ ಬೇಕಾದ್ರೂ ಮಾಡ್ಬೋದು. ತನ್ನ ಹಕ್ಕನ್ನ ತನ್ನ ಪ್ರಜಾಪ್ರಭುತ್ವದಲ್ಲಿ ಅದನ್ನ ತನ್ನ ಹಕ್ಕನ್ನ ಸಾಧು ಮಾಡಿದ್ರೆ ಅದು ಸಂವಿಧಾನನೇ ಹೇಳ್ಕೊಟ್ಟಿದೆ.
ಯಾಕೆ ನನ್ನೇ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ? ನನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಇವತ್ತು ದಲಿತ ಪರ ಸಂಘಟನೆ ಅಂತ ಹೇಳಿದ್ರೆ ನಮ್ KS ಪುಟ್ಟಣ್ಣಯ್ಯನವರು, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಒಂದ್ ಮಾತು ಹೇಳ್ತಾ ಇದ್ರು, ರೈತ ಪರ ದಲಿತ ಪರ ಸಂಘಟನೆ ಅಂದ್ರೆ ಅದಕ್ಕೊಂದು ಶಕ್ತಿ ಇತ್ತು ಅಂತ ಹೇಳಿ. ಇವತ್ತು ನಾರಾಯಣಗೌಡ್ರೆ ತಪ್ಪು ಮಾಡಿದೆ ಅಂತ ಗಲ್ಲಾಪಟ್ಟಿ ಇಟ್ಕೊ ನೀನು, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಜನತೆಗೆ ಯಾಕೆ ನೀನು ಯೂಟ್ಯೂಬ್ಗಳಲ್ಲಿ ಅದಲ್ಲಿ ಇದರಲ್ಲಿ ತಪ್ಪು ಮೆಸೇಜ್ ಕೊಡ್ತಾ ಇದೀಯಾ, ತಪ್ಪು ಮಾಹಿತಿ ಯಾಕೆ ಕೊಡ್ತಾ ಇದ್ದೀರಾ? ನಾನ್ ಕೇಳ್ತಾ ಇರೋದು. ಈಗ ಎಷ್ಟೋ ಕಾಲ್ದಾರಿಗಳು ಬಸಿದ್ದೀವಿ
ಈಗ ಈ ಆರೋಪಗಳಿಗೆ ಕೊನೆಯದಾಗಿ ಈ ಆರೋಪಗಳಿಗೆ ನಿಮ್ಮಿಂದ ಉತ್ತರ.
ಸರ್. ನಾನ್ ಹೇಳೋದಿಷ್ಟೇ, ನನಗೆ ಮುಖಾಮುಖಿ ಚರ್ಚೆಗೆ ನಾನು ರೆಡಿ ಇದ್ದೀನಿ. ಇಲ್ಲ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಎತ್ಕೊಂಡು ಸೌಂದರ್ಯ ಸರ್ಕಲ್ ಅಲ್ಲಿ ನನ್ನ ಮೇಲೆ ಆರೋಪ ಸತ್ಯನ ಸುಳ್ಳ ಸಾಬೀತುಪಡಿಸೋ ಗಂಟನು ಆವರಾತ್ರಿ ಧರಣಿ ಕೂತ್ಕೊಂತೀನಿ, ಒಬ್ಬನೇ ಕೂತ್ಕೊಂತೀನಿ.
ಆಯ್ತು, ಧನ್ಯವಾದ ನಾರಾಯಣಗೌಡ್ರೆ, thank you.
ತುಂಬಾ ಧನ್ಯವಾದಗಳು ಸರ್.